ಆನಂದವೇ ಮೈ ತುಂಬಿದೆ, ಆಕಾಶಕ್ಕೆ ಕೈ ಚಾಚಿದೆ, ಸನಿಹದಲ್ಲಿ ನೀನಿರಲು ಏನಂದು ಕಾಣದು. ಆನಂದವೇ ಮೈ ತುಂಬಿದೆ, ಆಕಾಶಕ್ಕೆ ಕೈ ಚಾಚಿದೆ, ಸನಿಹದಲ್ಲಿ ನೀನಿರಲು ಏನಂದು ಕಾಣದು. ಆನಂದವೇ ಮೈ ತುಂಬಿದೆ. ಕಣ್ಣೋಟ ಬಲಬೀಸಿ ಮನವ ಸೆಳೆದಿದೆ, ಮೋಹ ಮೂಡಿಸಿ ಎಲ್ಲೇ ದಾಟಿದೆ, ಚೆಲ್ಲಾಟ ಜಿಗಿದಾಡಿ ಚೆಲುವ ಚೆಲ್ಲಿದೆ, ಆಸೆ ಅರಳಿಸಿ ಪ್ರೀತಿ ಬೆಳೆಸಿದೆ, ಹೃದಯ ಗೀತೆ ಹಾಡಿದೆ. ಆನಂದವೇ ಮೈ ತುಂಬಿದೆ, ಆಕಾಶಕ್ಕೆ ಕೈ ಚಾಚಿದೆ, ಸನಿಹದಲ್ಲಿ ನೀನಿರಲು ಏನಂದು ಕಾಣದು. ನಿನ್ನಪ್ಪಿ ನಲಿವಾಗ ನನ್ನೇ ಮರೆತಿನಿ, ಸ್ನೇಹ ಎಂದಿಗೂ ಒಂದೇ ಆಗಿದೆ, ನಿನ್ನನ್ನು ನೆನೆದಾಗ ಜೀವ ಮಿಡಿದಿದೆ, ಹಿಂದೆ ಸರಿಯದೆ ಎಂದೂ ಮರೆಯದೆ ಹೃದಯ ಗೀತೆ ಹಾಡಿದೆ. ಆನಂದವೇ ಮೈ ತುಂಬಿದೆ, ಆಕಾಶಕ್ಕೆ ಕೈ ಚಾಚಿದೆ, ಸನಿಹದಲ್ಲಿ ನೀನಿರಲು ಏನೊಂದು ಕಾಣದೆ. ಆನಂದವೇ ಮೈ ತುಂಬಿದೆ. ಲಾ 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 ಲಾ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಸು ಸಾರಿ ಟೋನಿ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ ಲಕ್ಷ್ಮಿ ಹಾಗೆ ಅಂಬರೀಷ್ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಹಾಡು ಮಾತ್ರ ಸಖತ್ತಾಗಿದೆ. ಈ ಹಾಡು ಪೂರ್ತಿ ಇರೋದು ಬೀಚಲ್ಲಿ. ಓಕೆ, ಬೀಚಲ್ಲಿ ಇರುವಂಥ ಸುಮಾರು ಹಾಡುಗಳೆಲ್ಲ ಒಂದಕ್ಕಿಂತ ಒಂದು ಸುಂದರವಾಗಿರ್ತವು. ಹಾಗಾಗಿ ಈ ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಹಾಡು ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ಮುಂದಿನ ಹಾಡಿನೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರ್ತೀನಿ.